Hi friends, welcome to my channel Nishu online services.
Kendra sarkar ದ ಭಾರತ್ ಬ್ರ್ಯಾಂಡ್ ಯೋಜನೆ. ಈ ಯೋಜನೆಯ ಮೂಲಕ ನಮಗೆ ಏನೆಲ್ಲ ಪದಾರ್ಥಗಳು ಕೊಡ್ತಾರೆ, ಎಷ್ಟೆಷ್ಟು ಬೆಲೆಗೆ ಈ ಒಂದು ಪದಾರ್ಥಗಳೆಲ್ಲ ಸಿಗುತ್ತೆ, ಎಲ್ಲೆಲ್ಲಿ ಈ ಪದಾರ್ಥಗಳು ಸಿಗುತ್ತೆ, ಯಾವ ರೀತಿ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳೋದು, ಈ ಯೋಜನೆಯ ಮುಖ್ಯ ಉದ್ದೇಶ ಏನು, ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ದಿನದಿಂದ ದಿನಕ್ಕೆ ಆಹಾರ ಪದಾರ್ಥಗಳ ಬೆಲೆ ಹೆಚ್ಚುತ್ತಲೇ ಇದೆ. ಈ ಒಂದು ಕಾರಣದಿಂದಾಗಿ ಇಲ್ಲಿ ಮಧ್ಯಮ ವರ್ಗದವರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಈ ಹೆಚ್ಚಿನ ಬೆಲೆಯನ್ನು ಕೊಟ್ಟು ಆಹಾರ ಪದಾರ್ಥಗಳನ್ನು ಕೊಂಡುಕೊಳ್ಳುವುದಕ್ಕೆ ಸಾಧ್ಯವಾಗದೇ ಇರುವ ಕಾರಣ ಈಗ ಕೇಂದ್ರ ಸರ್ಕಾರನೇ ಭಾರತ್ ಬ್ರ್ಯಾಂಡ್ ಯೋಜನೆಯಲ್ಲಿ ಪದಾರ್ಥಗಳನ್ನು ಬಿಡುಗಡೆ ಮಾಡ್ತಾ ಇದೆ. ಹಾಗಾದರೆ ಏನೆಲ್ಲ ಪದಾರ್ಥಗಳು ಸಿಗುತ್ತೆ, ಎಷ್ಟೆಲ್ಲ ಬೆಲೆಗೆ ಸಿಗುತ್ತೆ ಅಂತ ಈಗ ನಾವು ನೋಡೋದಾದರೆ, ಮೊದಲನೇದಾಗಿ Bharat akki. ಈ ಒಂದು ಅಕ್ಕಿ ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿನಂತೆ ಈಗ ವಿತರಣೆಯನ್ನು ಮಾಡ್ತಾ ಇದೆ Kendra sarkar. ನೆಕ್ಸ್ಟು ಕಡಲೆಬೇಳೆ. ಕಡಲೆಬೇಳೆ ಇಲ್ಲಿ ಎಷ್ಟು ಬೆಲೆಗೆ ಸಿಗುತ್ತೆ ಅಂತ ನಾವು ನೋಡೋದಾದರೆ ಒಂದು ಕೆ ಜಿಗೆ ಅರವತ್ತು ರೂಪಾಯಿ, ಅಂದರೆ ಇದನ್ನು Bharat dhal ಅಂತ ಹೇಳಿಬಿಟ್ಟು ಕರೀತಾರೆ. ನೆಕ್ಸ್ಟು ಹೆಸರು ಕಾಳು. ಹೆಸರು ಕಾಳು ಒಂದು ಕೆ ಜಿಗೆ ತೊಂಬತ್ತ್ಮೂರು ರೂಪಾಯಿಯಂತೆ ಇಲ್ಲಿ Kendra sarkar ವಿತರಣೆಯನ್ನು ಮಾಡ್ತಾ ಇದೆ. ಈ ಹಾಗೆ ಇದ್ರ ಜೊತೆಗೆ Bharat atta ಗೋಧಿ ಹಿಟ್ಟು. ಈ ಗೋಧಿ ಹಿಟ್ಟನ್ನು ಸಹ ಒಂದು ಕೆ ಜಿಗೆ ಇಪ್ಪತ್ತೇಳು ರೂಪಾಯಿಯಂತೆ ಇಲ್ಲಿ Kendra sarkar ವಿತರಣೆಯನ್ನು ಮಾಡ್ತಾ ಇದೆ. ಈ ಎಲ್ಲ ಪದಾರ್ಥಗಳನ್ನು ಮಾರುಕಟ್ಟೆ ಬೆಲೆಗಿಂತ ಅಧಿಕ ಕಡಿಮೆ ಬೆಲೆಯಲ್ಲಿ ಈಗ Kendra sarkar ವಿತರಣೆಯನ್ನು ಮಾಡ್ತಾ ಇದೆ. ನೆಕ್ಸ್ಟು ಈ ಒಂದು ಭಾರತ್ ಬ್ರ್ಯಾಂಡ್ ಯೋಜನೆಯ ಮೂಲಕ ಈ ಎಲ್ಲ ಪದಾರ್ಥಗಳು ಯಾರಿಗೆಲ್ಲ ಸಿಗುತ್ತೆ, ಯಾರಿಗೆಲ್ಲ ಸಿಗಲ್ಲ ಅಂತ ನಾವು ನೋಡೋದಾದರೆ, ಈ ಪದಾರ್ಥಗಳಿಗೆ ಯಾ ಈ ಪದಾರ್ಥಗಳು ಈಗ ಎ ಪಿ ಎಲ್ ಕಾರ್ಡ್ನವ್ರು ಮಾತ್ರ ತಗೋಬೇಕು ಅಥವಾ ಬಿ ಪಿ ಎಲ್ ಕಾರ್ಡ್ನವ್ರು ಮಾತ್ರ ತಗೋಬೇಕು ಅಂತ ಇಲ್ಲಿ ಯಾವುದೇ ಒಂದು ಕಂಡೀಷನನ್ನು ಸಹ ಇಟ್ಟಿಲ್ಲ. ಯಾರು ಬೇಕಾದರೂ, ಯಾವ ಕಾರ್ಡ್ನವ್ರು ಬೇಕಾದರೂ, ಯಾವ ಜನಸಾಮಾನ್ಯರು ಬೇಕಾದರೂ ಈ ಒಂದು ಭಾರತ್ ಬ್ರ್ಯಾಂಡ್ ಯೋಜನೆಯ ಪದಾರ್ಥಗಳನ್ನು ತಗೋಬಹುದು. ಹಾಗಾದರೆ ಈ ಒಂದು ಭಾರತ್ ಬ್ರ್ಯಾಂಡ್ ಯೋಜನೆಯ ಪದಾರ್ಥಗಳನ್ನು ನಾವು ಯಾವ ರೀತಿ ಕೊಂಡ್ಕೊಳ್ಳಬೇಕು ಅಥವಾ ಯಾವ ರೀತಿ ಆನ್ಲೈನಲ್ಲಿ ಬುಕ್ ಮಾಡೋದು, ಎಲ್ಲೆಲ್ಲಿ ಸಿಗುತ್ತೆ ಅಂತ ನಾವು ನೋಡೋದಾದರೆ, ಭಾರತ್ ಬ್ರ್ಯಾಂಡ್ನ ಪದಾರ್ಥಗಳು ಈಗ ಮನೆ ಮನೆಗೆ ಬಂದು ತಲುಪ್ತಾ ಇವೆ. ಅಂದರೆ ಸರ್ಕಾರದವರೇ ಇಲ್ಲಿ ಬಸ್ಗಳನ್ನು ಮಾಡಿ ಇಂಥ ಏರಿಯಾಗೆ ಇಷ್ಟಿಷ್ಟು ಅಂತ ಹೇಳಿಬಿಟ್ಟು ಅಲ್ಲಿ ನಿಮ್ಮ ಏರಿಯಾದಲ್ಲಿ ಈಗ ಎಲ್ಲಾದರೂ ಒಂದು ದೊಡ್ಡದಾಗಿ ಫೀಲ್ಡ್ ಇರುತ್ತೆ ಅಂದ್ಕೊಳ್ಳಿ, ಅಲ್ಲಿ ಬಂದು ನಿಲ್ಲಿಸ್ಕೊತಾರೆ. ಅಲ್ಲೇ ಹೋಗಿ ನೀವು ಈ ಪದಾರ್ಥಗಳನ್ನು, ನಿಮಗೆ ಏನೇನು ಪದಾರ್ಥ ಬೇಕೋ ಆ ಪದಾರ್ಥಗಳನ್ನು ನೀವು ತಗೋಬೋದು. ಹಾಗೆ ಮುಂದಿನ ದಿನಗಳಲ್ಲಿ ರಿಲಯನ್ಸ್ ಮಾರ್ಟು, ಫ್ಲಿಪ್ಕಾರ್ಟು, ಅಮೆಜಾನ್ನು ಈ ರೀತಿ ಎಲ್ಲ ಕೇಂದ್ರಗಳಲ್ಲಿಯೂ ಸಹ ಎಲ್ಲ ಇ ಕಾಮರ್ಸ್ಗಳಲ್ಲಿ ನಾವು ಈ ಒಂದು ಭಾರತ್ ಬ್ರ್ಯಾಂಡ್ ಯೋಜನೆಯ ಪದಾರ್ಥಗಳನ್ನು ನೀವು ಆರ್ಡರ್ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶವನ್ನು ಮಾಡ್ಕೊಳ್ತೀವಿ ಅಂತ ಈಗ ಸರ್ಕಾರದವರು ತಿಳಿಸಿದ್ದಾರೆ. ಹಾಗೆ ನಾಫೆಡ್ ಕೇಂದ್ರಗಳಲ್ಲಿ ಸಹ ಈಗ ಈ ಒಂದು ಭಾರತ್ ಬ್ರ್ಯಾಂಡ್ನ ಯೋಜನೆಯ ಪದಾರ್ಥಗಳು ನಮಗೆ ಲಭ್ಯವಿರುತ್ತೆ ಅಂತ ಸರ್ಕಾರದವರು ಮಾಹಿತಿಯನ್ನು ತಿಳಿಸಿದ್ದಾರೆ. ನೆಕ್ಸ್ಟು Bharat akki. Bharat akki ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿನಂತೆ ಈಗ Kendra sarkar ಮಾರಾಟವನ್ನು ಮಾಡ್ತಾ ಇದೆ, ಅಂದರೆ ವಿತರಣೆಯನ್ನು ಮಾಡ್ತಾ ಇದೆ. ಹಾಗಾದರೆ ಈ ಒಂದು ಅಕ್ಕಿ ನಮಗೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತಾ ಇದ್ದಾರೆ ಅಂತಂದರೆ ಇಲ್ಲಿ ನಮಗೆ ಒಂದು ಕೆ ಜಿ ಎರಡು ಕೆ ಜಿ ಈ ರೀತಿ ಪ್ಯಾಕೆಟು ಸಿಗೋದಿಲ್ಲ ನಮಗೆ. ಇಲ್ಲಿ ಕೇವಲ ಐದು ಕೆ ಜಿ ಮತ್ತು ಹತ್ತು ಕೆ ಜಿ ಪ್ಯಾಕೆಟ್ ಮಾತ್ರ ಈ ಒಂದು ಭಾರತ್ ಅಕ್ಕಿ ಸಿಗುತ್ತೆ. ಬೇರೆ ಎಲ್ಲ ಒಂದು ಕೆ ಜಿ ಎರಡು ಕೆ ಜಿ ಬೇಳೆ ಹಾಗೆ ಹೆಸರುಕಾಳು ಈ ಪದಾರ್ಥಗಳು, ಗೋಧಿ ಹಿಟ್ಟು ಇವೆಲ್ಲ ಒಂದು ಕೆ ಜಿ ಎರಡು ಕೆ ಜಿ ಸಿಗುತ್ತೆ. ಆದರೆ ಅಕ್ಕಿ ಮಾತ್ರ ಐದು ಕೆ ಜಿ ಹಾಗೆ ಹತ್ತು ಕೆ ಜಿ ಪ್ಯಾಕೆಟ್ ಮಾತ್ರ ನಮಗೆ ಸಿಗೋದು. ಹಾಗೆ ಈ ಒಂದು ಭಾರತ್ ಬ್ರ್ಯಾಂಡ್ ಯೋಜನೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ.